Ganapati Bappa, Ganapati Bappa, Ganapati Bappa, Ganapati Bappa, Ganapati Bappa.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಮೊದ್ಲೇದಾಗಿ ಎಲ್ರಿಗೂ Ganesh chaturthi ಶುಭಾಶಯಗಳು ನೋಡ್ರಿ. ಗಣಪತಿ ಬಂದ ಕಾಯಿ ಕಡುಬು ತಿಂದ ಮುನಿಗಿ ಮುನಿಗಿ ಎದ್ದ, ಇದು ಇಷ್ಟ ನಮ್ಗ್ ಗೊತ್ತಿರೋದು. ಬಟ್ ಗಣಪತಿ ಹಬ್ಬದೊಳಗ ಕಾಯಿ ಕಡುಬು ಎಲ್ಲಾ ಕಡುಬು ಮಾಡಿ ಮುಗಿಸಿ ಜಸ್ಟ್ ಇವತ್ತೇನ್ ಮಾಡಾತೀನಿ ನೋಡ್ರಿ, ಬ್ಯಾಳಿದು ಹೂರ್ಣದ ಕಡುಬು ಅಂತ ಕರಿತೀವಿ ನಾವು, ಅದನ್ ಮಾಡಾತೀನಿ. ಇದು ಬಂದು ನಮ್ಮ ಏನ್ ಗಣಪತಿ ಕಟ್ಟಿ ಏನೈತ್ ನೋಡ್ರಿ, ಆ ಗಣಪತಿ ಕಟ್ಟಿದೊಳಗ Ganesh ನ ಕುಂದರ್ಸಿರ್ತೀವಲ್ಲ, 5 ದಿನಕ್ಕ ಕಳಿಸ್ಕೊಡ್ತಾರ. ಇದು 5ನೇ ದಿನದ. ಆ ದಿನ ಒಂದೊಂದ್ ತರ ಏನೈತ್ಲ ಎಡಿ ಅಂತ ಏನ್ ಹೇಳ್ತೀವಿ ನಾವು, ಅದನ್ನ ಮಾಡಿರ್ತೀವಿ. ಒಂದಿನ ಶೀರಾ, ಒಂದಿನ ಕೊಬ್ಬರಿ ಕಡುಬು, ಹಿಂಗ ಬೇರೆ ಬೇರೆ. ಬಟ್ ಈ ಸರಿ ಸ್ವಲ್ಪ ವಿಡಿಯೋ ಮಾಡಕ್ ಆಗ್ಲಿಲ್ಲ ನನಗ. ಲಾಸ್ಟ್ ಡೇದಂತ್ರು ಒಂದ್ ಮಿಸ್ ಮಾಡಕ್ ಆಗಲ್ಲಲ್ಲ, ಒಂದೇ ಸರಿ ಹಾಕಿದ್ರ ಆತ್ ಬಿಡ ಅಂತೇಳಿ ಲಾಸ್ಟ್ ದಿನ ಅನ್ಕೊಂಡು ನೋಡ್ರಿ ಹೂರ್ಣದ ಕಡುಬು ಮಾಡಾತೀನಿ. ಸ್ವಲ್ಪ ಎಡಿಗೆ ರೆಡಿ ಮಾಡ್ಕೊಂಡು ದೇವ್ರಿಗೆ ಹೋಗ್ ಬರ್ಬೇಕು. ಆ ಕಡುಬು ರೆಡಿ ಆಯ್ತ್ ನೋಡ್ರಿ. ರೆಡಿ ಆದ್ಮೇಲೆ ಇಲ್ಲೇ ಸ್ವಲ್ಪ ದೇವ್ರಿಗೆ ರೆಡಿ ಮಾಡ್ಕೊಳತಿದ್ದೆ. ಯಾಕಂದ್ರೆ ಇವತ್ ಬಾಳ ಗದ್ಲಾಗತ್ತ, ಹೋಗೋ ದಿನ ಲಾಸ್ಟ್ ಡೇ ಅಂತೇಳಿ ರೆಡಿ ಮಾಡ್ಕೊಂಡು ಬರ್ರಿ ಇವಾಗ ದೇವಸ್ಥಾನಕ್ ಹೋಗೋನು. ಬಂದ್ ನೋಡ್ರಿ, ನಾವೇನ್ ಗಣಪತಿ ಕಟ್ಟಿ ಕಡೆ ಇರ್ತೀವಲ್ಲ, ಇದೇ ನಮ್ ಗಣಪತಿ ಗುಡಿ. ಇಲ್ಲಿ Ganesh ನ ಕುಂದ್ರಿಸಿರ್ತಾರ, ನಿಮ್ಗ್ ಕಾಣಿಸ್ತಾರ ಅನ್ಕೋತೀನಿ. Ganesh ಅಲ್ಲಿ ಕಾಣ್ಸಾತಾರ ನೋಡ್ರಿ. Ganesh ನ ಇಷ್ಟ ಪಡದೆ ಇರೋರ್ ಯಾರದಾರ ಹೇಳ್ರಿ? Ganesh ಅಂದ್ರೆ ಎಲ್ಲಾರ್ಗು ಇಷ್ಟ ಆಗ್ತೈತಿ. ಸೊ ನಮಗೆ ನೋಡಾಕಂದ್ರು ಬಾಳ ಖುಷಿ ಐತಿ. ಈ ಸರಿ ಗಣಪತಿ ಏನೈತ ಸ್ವಲ್ಪ ದೊಡ್ಡದಾಗೆ ಐತಿ ಅಂತ ಅನ್ಸಾಕತ್ತಿತ್ತು. ನಿಮಗೆ ಹೆಂಗ್ ಅನ್ಸುತ್ತೆ ಹೇಳ್ರಿ? ಕ್ಯೂಟ್ ಗಣಪತಿ ಹೆಂಗಿದ್ರು ಕ್ಯೂಟ್ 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 ಆಗಿ ಕಾಣಿಸ್ತಾರ. ಸ್ವಲ್ಪ ಅದ ಪೂಜೆ ಮಾಡಿಸ್ಕೊಂಡು ಇನ್ನ ಮನಿಗ್ ಹೋಗ್ಬಿಟ್ರ ಆತು. ಯಾಕಂದ್ರ ಬಾಳ ಗದ್ಲಾಗತ್ ನೋಡ್ರಿ ಆಮೇಲೆ. ಹಂಗಾಗಿ ಸ್ವಲ್ಪ ಪೂಜೆ ಮಾಡಿಸ್ಕೊಂಡ್ ಮನಿಗ್ ಹೊಂಟಿದ್ದೆ. ಇಲ್ಲಿ ನೋಡ್ರಿ ಸ್ವಲ್ಪ ಸ್ವಲ್ಪ ಏನ್ ಗೇಮ್ ಇತ್ತಲ್ಲ ಅದನ್ನೆಲ್ಲಾನು ಗಿಫ್ಟ್ ಕೊಡಾಕ್ ರೆಡಿ ಮಾಡಿ ಇಟ್ಟಾರ. ಮನಿಗ್ ಬರ್ತಿದ್ದಂಗನ ನನ್ ಮಕ್ಳು ನೋಡ್ರಿ, ಗಣಪತಿ ಬಂತ ದೊಡ್ಡ ಹಬ್ಬ ನನ್ ಮಕ್ಳಿಗ್ ಗಣಪತಿ ಹಬ್ಬನ. ಟಿ ಶರ್ಟ್ ಎಲ್ಲಾ ಆರ್ಡರ್ ಮಾಡಿದ್ರು, ಬಂದು ಟಿ ಶರ್ಟ್ ಬರ್ದಿದ್ದಂಗನ ಚಲೋ ಮಾಡ್ಬಿಡ್ತಾರ, ಫಿಟ್ಟಿಂಗ್ ಮಾಡ್ ಫಿಟ್ಟಿಂಗ್ ಮಾಡ ಅಂತ. ಈ ಜರ್ಸಿ ಬಟ್ಟಿ ಒಳಗ ಹೊಲಿಗೆ ಕೊಡಂಗಿಲ್ಲ ಹಂಗ ಅಂತೇಳಿ ಪೇಪರ್ ಇಟ್ಟಿಟ್ ಹೊಲಿಗೆ ಹಾಕಿ ಕೊಡಾತಿ ನೋಡ್ರಿ.
Ganapati Bappa, Ganapati Bappa, Ganapati Bappa, Ganapati Bappa. Morya re Bappa Morya re, Morya re Bappa Morya re, Morya re Bappa Morya re, Morya re Bappa Morya re. Ganapati Bappa, Ganapati Bappa, Ganapati Bappa, Ganapati Bappa, Ganapati Bappa, Ganapati Bappa.
Ganapati Bappa, Ganapati Bappa, Ganapati Bappa.
Ganesh ನ್ ತಗೊಂಬಂದು ಇಲ್ಲಿ ನೋಡ್ರಿ ಹೊರಗಡೆ ಏನೈತಲ್ಲ ಗಾಡಿ ಒಳಗ್ ಕೂಡ್ಸಿದ್ರು. ಬಹುಶಃ ನನಗ್ ಅನ್ಸೋದು ಒಂದೇ ಹಬ್ಬ Ganesh ನ ಹಬ್ಬ ಅಂತಂದ್ರ ಜೋರಾಗಿ ನಡೀತಂದ್ರ, ಯಾಕಂದ್ರ Ganesh ನ ತರುವಾಗ ಎಷ್ಟು ಖುಷಿಯಿಂದ ತರ್ತೀವೋ ಕಳ್ಸುವಾಗ ಅಷ್ಟೇ ಖುಷಿಯಿಂದ ಕಳ್ಸೋ ಹಬ್ಬ ಅಂದ್ರ ಗಣೇಶ ಹಬ್ಬ ಒಂದೇ ನೋಡ್ರಿ. ನೋಡಿದ್ರಲ್ಲ ಆ ಕಡೆ Ganesh ನ ಹಬ್ಬ ಏನು Ganesh ನ ಕುಂದ್ರಸೊಟ್ಟಿಗೆ ಈ ಕಡೆ ಏನೈತ್ ನೋಡ್ರಿ ಡ್ಯಾನ್ಸ್ ಮಾಡಕ್ ಚಾಲೂ ಮಾಡಿದ್ರು. ಸೊ ಈ ಕಡೆ ಬಂದ್ವಿ, ನೀವು ಸ್ವಲ್ಪ ಡ್ಯಾನ್ಸ್ ನೋಡ್ಕೊಂಡ್ ಬಿಡ್ರಿ ಡಿಜೆ ಸಾಂಗ್. ಯಾಕಂದ್ರ ಆ ಮಕ್ಳಿಗೆ ಈ ಹಬ್ಬಕ್ಕಿಂತ ವರ್ಷದೊಳಗ್ ಬರೋ ಯಾವ ಹಬ್ಬನೂ ಇಷ್ಟ ಆಗಂಗಿಲ್ಲ. ಗಣೇಶ ಹಬ್ಬ ಅಂದ್ರ ಅಷ್ಟು ಸ್ಪೆಷಲ್. ಅದ್ರೊಳಗ್ ನನ್ ಮಕ್ಳಿಗಂತ್ರ ಫುಲ್ ಅಂದ್ರ ಫುಲ್ ಸ್ಪೆಷಲ್ ಆಗಿರುತ್ತ. ಈ ಹಬ್ಬದ ಸಂಬಂಧ ಕಾಯ್ತಿರ್ತಾರ. ಜಸ್ಟ್ ಊರಿಗ್ ಹೋಗೋದೈತಿ, ಯಾಕಂದ್ರ ಇನ್ನ ಸ್ವಲ್ಪ ಸಾಲಿ ಸುಟಿ ಐತ್ ನೋಡ್ರಿ. ಬಾ ಅಂದ್ರ ಗಣೇಶ ಹಬ್ಬ ಐತ್ಲಾ ಹಂಗಾಗಿ ಬರಂಗಿಲ್ಲ ಅಂತಂದ್ರು. ಇವ್ರ ಹಬ್ಬದ್ ಇದು ಮುಗಿಸಿದ್ಮೇಲೆ ನಾನ ಊರಿಂದೆಲ್ಲ ಮತ್ತ್ ಆಮೇಲೆ ಹಾಕಿದ್ರಾತಂತ ಹಾಕಿಲ್ಲ. ಜಸ್ಟ್ ನೋಡ್ರಿ ಈಗ ಹಬ್ಬ ನೋಡಾಕ ಇಲ್ಲಿಂದ ಮುಗಿಯೋವರೆಗೂ ಎಷ್ಟ ನೋಡಿದ್ರಿ ಈ ಡ್ಯಾನ್ಸ್ ನೋಡಾಕ ಬ್ಯಾಸರ ಅನ್ಸಂಗಿಲ್ಲ. ಈ ಕಡೆ ಗದ್ದಲದೊಳಗ ಈ ಹುಡುಗರು ಡ್ಯಾನ್ಸ್ ಮಾಡಾಕತ್ರ ಒಂದ್ ಕಡೆ ಖುಷಿ ಆದ್ರ ಇನ್ನೊಂದ್ ಕಡೆ ಭಯಾನು ಇರುತ್ ನೋಡ್ರಿ. ಯಾಕಂದ್ರ ಡ್ಯಾನ್ಸ್ ಮಾಡೋ ಗದ್ದಲದಾಗ ಕಾಲ್ ತುಳಿ ಕೈ ತುಳಿ ಅಂತ ಆಗುದ, ಅದ್ರೊಳಗ ಎಲ್ ಜಗಳ ಮಾಡ್ತಾವ ಹುಡುಗರು ಅನ್ನೋ ಟೆನ್ಷನ್ ಇರುತ್ತ. ಹಂಗಾಗಿ ನಾವ್ ಬಂದ್ ಇಲ್ಲಿ ಮೊದ್ಲ ಮುಂದ್ ನಿಂತ್ ಬಿಟ್ಟಿರ್ತೀವಿ. ಯಾಕಂದ್ರ ಹುಡುಗರ್ದು ಹೇಳಾಕ ಆಗಂಗಿಲ್ಲ, ಎಲ್ಲಾ ಹುಡುಗರು ಒಂದೇ ಸೇಮ್ ಇರಂಗಿಲ್ಲ ನೋಡ್ರಿ. ಹಂಗಾಗಿ ಇವ್ರನ್ ಕಾಯೋದ ಕೆಲಸ ಆಗ್ಬಿಟ್ಟಿರುತ್ತ. ಜಸ್ಟ್ ಈಗ ಏನೈತ್ಲ ಗಣಪತಿ ಮುಂದಕ್ ಕಳ್ಸೋವರೆಗುನು ಇಲ್ಲೇ ನಿಂತ್ ಬಿಡ್ತೀವಿ. ಏನಿಲ್ಲ ಅಂದ್ರ ಒಂದ್ 2-3 ತಾಸ್ ತನಕ ಕುಣಿತಾರ ಅವ್ರು. ಕುಣದ್ ಕುಣದ್ ಸಾಕಾದ್ಮೇಲೆ ಆಮೇಲೆ ಕಳ್ಸಾಕ್ ಹೋಗ್ತಾರ. ಜಸ್ಟ್ ಇವತ್ತೊಂದಿನ ಫುಲ್ ಅಂದ್ರ ಫುಲ್ ಜನ ಒಂದ್ ರೀತಿ ಹೇಳಾಕಂದ್ರ ಜಾತ್ರಿನ ಅಂತ ಹೇಳ್ಬೋದು. ಬಟ್ ನಾನ ನಮ್ಮ Ganesh ನ್ ಕಳ್ಸುವಾಗ ಜಾಸ್ತಿ Ganesh ನ್ ಸ್ಟೋರಿ ಏನ್ ಹೇಳಿಲ್ಲ ನೋಡ್ರಿ. ಯಾಕಂದ್ರ Ganesh ನ್ ಬಗ್ಗೆ ಗೊತ್ತಿರ್ಲಾರ್ದರ್ ಯಾರದಾರ ಹೇಳ್ರಿ, ಎಲ್ಲಾರ್ಗಿ ಗೊತ್ತು. ಹಂಗಾಗಿ ನಾನು Ganesh ನ್ ಬಗ್ಗೆ ಯಾವ್ದೇ ಸ್ಟೋರಿನೂ ಇದ್ರೊಳಗ್ ಹೇಳಿಲ್ಲ. ಜಸ್ಟ್ ಏನೈತ್ಲ ಕಳ್ಸೋ ಹೊತ್ನ್ಯಾಗ ಏನ ಸೆಲೆಬ್ರೇಷನ್ ಐತ್ಲಾ ಅದಿಷ್ಟೇ ನಿಮ್ಗ್ ತೋರ್ಸಾತೀನಿ ನೋಡ್ರಿ. ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಅಲ್ಲಿ ಕರ್ನಾಟಕ ಬಸ್ ಬಂತು. ಸೊ ಆ ಬಸ್ಸಿಗೂನು ಏನೈತ್ಲ ಅಲ್ಲೇ ನಿಂದಿರ್ಸ್ಕೊಂಡ್ ಡ್ಯಾನ್ಸ್ ಮಾಡಾತ್ ಬಿಟ್ಟಾರ. ಹುಡುಗರು ಡ್ಯಾನ್ಸ್ ಮಾಡಾತ್ರ ಅಂದ್ರ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ. ಮತ್ತ ಅದ್ರೊಳಗ್ ಬೇರೆ ನೋಡಾಕ ಒಂಥರ ಬಾಳ್ ಚಂದ ಅನ್ಸುತ್ತ. ಯಾಕಂದ್ರ ಅವ್ರ ಒಂದೇ ಕಲರ್ ಟಿ ಶರ್ಟ್ ಹಾಕೊಂಡು ಡ್ಯಾನ್ಸ್ ಮಾಡುವಾಗ ಒಂದ್ ರೀತಿ ಏನೋ ಒಂಥರ ಖುಷಿ ಒಗ್ಗಟ್ಟ ಅನ್ನೋದು. ಇಲ್ಲಿ ನೋಡ್ರಿ ಲಾರಿ ಡ್ರೈವರ್ ಆ ಗಾಡಿ ಹೊಡೆದ್ಬಿಟ್ಟು ಡ್ಯಾನ್ಸ್ ಮಾಡಾಕತ್ತಾನ. ನಾವ್ ಅದನ್ನ ನೋಡಾಕತ್ ಬಿಟ್ಟಿದ್ವಿ, ಮುಂದ್ ಗಾಡಿ ಹೊಡಿಯಪ್ಪ ಮೊದಲ ಅಂತೇಳಿ. ಜಸ್ಟ್ ನೋಡ್ರಿ ಇಲ್ಲೇ ಹೊಂಟದ್ ಏನೈತಲ್ಲ ನಮ್ ಗಣಪತಿ ಕಟ್ಟಿ ಬಳಗ Ganesh ನ್ ಕರ್ಕೊಂಡು ಜಸ್ಟ್ ಇಲ್ಲಿಂದ ನೀವು ಏನೈತಲ್ಲ Ganesh ಇಗೆ ಒಂದ್ ನಮಸ್ಕಾರ ಹೇಳ್ಬಿಟ್ಟು ಸ್ವಲ್ಪ ಬಾಯ್ ಬಾಯ್ ಹೇಳ್ಬಿಟ್ರಿ. ಯಾಕಂದ್ರ ನೆಕ್ಸ್ಟ್ ಇಯರ್ ಅಷ್ಟೇ ಅದ್ದೂರಿಯಿಂದ ಖುಷಿಯಿಂದ ಮತ್ ಬರ್ಮಾಡ್ಕೊಳ್ಳೋಣ. ಯಾಕಂದ್ರ ಪ್ರತಿ ವರ್ಷನೂ ಅದೇ ಖುಷಿ ಇರುತ್ ನೋಡ್ರಿ. ಇಲ್ಲಿಂದ ಏನೈತ್ಲ ಇನ್ ಹೋಗ್ತಾರ, ಬಟ್ ಲೇಟ್ ಆಗಿ ಹೋಗ್ತಾರಲ್ಲ, ಹಂಗಾಗಿ ನಾವ್ ಇಲ್ಲಿಂದ ಗಣಪತಿ ಕಟ್ಟಿ ಮುಂದೇನ್ ಹೋಗಂಗಿಲ್ಲ. ಜಸ್ಟ್ ಮಕ್ಕಳೆಲ್ಲ ಹೋಗ್ತಾರ, ಅವ್ರ ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ಯಾಕಂದ್ರ ನಮ್ಮ ಅಣ್ಣ ತಮ್ಮ ಹೊಸರು ಇರ್ತಾರ. ಅವ್ರನ್ನೆಲ್ಲ ಕಳಿಸಿ ಮನಿಗ್ ಬಂದ್ ನೋಡ್ರಿ ಸ್ವಲ್ಪ ಕಡುಬ್ ಮಾಡಿ ಇಟ್ಟಿದ್ನೆಲ್ಲ, ಅದ್ರ ಜೊತೆ ಸ್ವಲ್ಪ ಪುರಿನೂ ಮಾಡಿದ್ದೆ. ಎಲ್ಲಾರು ಕೂಡ ಒಟ್ಟಿಗೆ ಊಟ ಮಾಡೋಣ ಅಂತ ಮಾಡಿದ್ರ ನನ್ ಮಕ್ಳು ಏನಿಲ್ಲ Ganesh ನ್ ಕಳ್ಸಾಕ್ ಹೋದ್ರು. ಕಟ್ಟಿನ ಸಾಂಬಾರ್ ಮಾಡಿ ನೋಡ್ರಿ ಇಲ್ಲೇ, ಮತ್ತ ಸ್ವಲ್ಪ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡೆ, ಒಂದ್ ಸ್ವಲ್ಪ ಹಪ್ಪಳ ಅನ್ನ ಮಾಡಿದ ಇಷ್ಟ.
ಅಷ್ಟ್ರು ಒಟ್ಟಿಗೆ ಕೂಡ ಊಟ ಮಾಡೋಣ ಬಿಡ ಅಂತ ಮಾಡಿದೆ. ಆದ್ರ ನನ್ ಮಕ್ಳ ಏನೈತ್ಲ ಗಣಪತಿ ಕಳ್ಸಾಕ್ ಹೋದ್ರ ಏನ್ 12ಕ್ ಬರ್ತಾರ, 1 ಗಂಟೆಗ್ ಬರ್ತಾರ. ಬಟ್ ಒಂದ್ ಧೈರ್ಯ ಅಂದ್ರ ನಮ್ಮ ಅಣ್ಣಾರ್ ಇರ್ತಾರ ನೋಡ್ರಿ, ಕರ್ಕೊಂಡ್ ಬರ್ತಾರ ಅವ್ರ ಮಾಮಾರ ಅನ್ನೋದು. ಇವತ್ತಿನ ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಸಿಂಪಲ್ ಆಗಿ ಏನೆಲ್ಲ ಶಾರ್ಟ್ ಆಗಿ ವಿಡಿಯೋ ಹಾಕಿನಿ. ನಿಮಗೆ ಏನಾರ ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹೆಂಗ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.